ಹಾಯ್ ಆಲ್, ನನ್ನ ಎಲ್ಲ ಟೈಲರ್ಸ್ ವ್ಯೂವರ್ಸಿಗೂ ಸಬ್ಸ್ಕ್ರೈಬರಿಗೂ ಗುಡ್ ಮಾರ್ನಿಂಗ್. ನಾನಿವತ್ತು ಒಳ್ಳೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಏನಂತಂದರೆ, ನಾನು ಈ ರೆಮಿಡಿನ ಮಾಡಿ ತುಂಬ ವರ್ಷದಿಂದ ಟ್ರೈ ಮಾಡ್ತೀನಿ. ಏನಂದರೆ, ನಮಗೆ ಬಟ್ಟೆ ಹೊಲಿಸ್ಕೊಂಡವರು ತುಂಬಾ ದುಡ್ಡು ಕೊಡೋದಕ್ಕೆ ಸತಾಯಿಸ್ತಾ ಇದ್ದರೆ, ಕೊಡೋದೇ ಇಲ್ಲ ಅಂತ ಅಂದ್ಬಿಟ್ರೆ ಈ ರೆಮಿಡಿನ ಮಾಡಿ. ನನಗೆ ತುಂಬ ವರ್ಷದಿಂದ ನಾನು ಈ ರೆಮಿಡಿ ಮಾಡ್ಕೊತ ಬಂದಿದ್ದೀನಿ. ಆದರೆ ನಾನು ಯಾರಿಗೂ ಸಹಿತ ಈ ರೆಮಿಡಿನ ಹೇಳಿಲ್ಲ. ಇವತ್ತು ನಾನು ನನಗೆ ಒಂದು ಎರಡು ಮೂರು ಜನ ಕಮೆಂಟ್ ಹಾಕಿದರು ಮತ್ತು ಪರ್ಸ್ನಲ್ ಫೋನ್ ಮಾಡು ಸಹ ಹೇಳಿದರು, ಅಕ್ಕ ನಿಮಗೆ ಬಟ್ಟೆ ಹೊಲ್ಸ್ಕೊಂಡು ದುಡ್ಡು ಕೊಟ್ಟಿಲ್ಲ ಅಂದರೆ ಯಾವ ರೀತಿ ಇಸ್ಕೊಳ್ತೀರಾ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಹೆಂಗಂದರೆ ನಾವೀಗ ಬಟ್ಟೆ ಹೊಲಿದು ಕೊಡ್ತೀವಿ, ಹೊಲಿಯುವಾಗ ಏನು ಚೌಕಾಸಿ ಮಾಡಲ್ಲ, ಇದೇ ರೀತಿ ಹೊಲೀರಿ, ಅದೇ ರೀತಿ ಹೊಲೀರಿ, ಹಾಗೆ ಹೊಲೀರಿ, ಹೀಗೆ ಹೊಲೀರಿ ಅಂತಾರೆ. ಹೊಲ್ಸ್ಕೊಂಡಾದ್ಮೇಲೆ ತುಂಬಾ ದುಡ್ಡು ಕೊಡೋದಕ್ಕೆ ಸತಾಯಿಸ್ತಾರೆ. ನಾವು ಫೋನ್ ಮಾಡಿದ್ರೆ ಬ್ಲಾಕ್ ಲಿಸ್ಟಿಗೆ ಹಾಕ್ತಾರೆ. ಮತ್ತು ಅದಕ್ಕೋಸ್ಕರನೇ ಎಷ್ಟೋ ಜನದ ಹತ್ರ ಜಗಳ ಆಗಿದೆ. ಮತ್ತು ಅವರು ನಮಗೆ ಒಂದು ಜೊತೆ ಬಟ್ಟೆ ಹೊಲಿಸಿ ಮೊದಲು ತುಂಬಾ ಒಳ್ಳೆ ಫ್ರೆಂಡ್ಸ್ ಆದವರು ಬಟ್ಟೆ ಹೊಲ್ಸಿ ಕೊಟ್ಟ ಮೇಲೆ ದುಡ್ಡು ಕೊಡೋದಕ್ಕೆ ಕಿರಿಕಿರಿಯಾಗಿ ಫ್ರೆಂಡ್ಶಿಪ್ ಸಹಿತ ಹಾಳಾಗಿದೆ. ಹಾಗಾಗಿ ನನಗೆ ತುಂಬಾ ಬೇಜಾರಾಯಿತು, ಈ ಕೆಲಸನೇ ಬಿಟ್ಬಿಡೋಣ ಅಷ್ಟು ಬೇಜಾರಾಯಿತು. ಆಗ ನಾನು ಮಾಡಿದಂಥ ರೆಮಿಡಿ ಅಂದರೆ ಇವತ್ತು ನಾನು ಹೇಳ್ತೀನಿ. ಯಾರಿಗೆ ಬಟ್ಟೆ ಸೇಲ್ ಮಾಡ್ತಿರ್ತೀರಾ ಅಥವಾ ಟೈಲರಿಂಗ್ ಬಟ್ಟೆ ಹೊಲಿದು ಕೊಡ್ತಿರ್ತೀರಾ, ಮತ್ತು ಕೆಲವರು ಟೈಲರಿಂಗ್ ಕೆಲಸದಲ್ಲೇ ಜ್ಯುವೆಲರ್ಸನ್ನು ಶ ಸೇಲ್ ಮಾಡ್ತಾ ಇರ್ತಾರೆ, ಅಂದರೆ ಆರ್ಟಿಫಿಷಿಯಲ್ ಜ್ಯುವೆಲರ್ಸನ್ನು ಸಹಿತ ಸೇಲ್ ಮಾಡ್ತಾ ಇರ್ತಾರೆ. ತೊಗೊಂಡು ಹೋಗ್ತಾರೆ, ಇವತ್ತು ನಾಳೆ ಅಂತೇಳಿ ಕೊಡೋದೇ ಇಲ್ಲ. ನನಗೆ ಬಟ್ಟೆ ಸೇಲ್ ಮಾಡುವಾಗ ಈ ಟಿಪ್ಸನ್ನು ನಾನು ಫಾಲೋ ಮಾಡ್ತಾ ಇದ್ದೆ, ತುಂಬಾ ನನಗೆ ಒಳ್ಳೆಯದಾಗ್ತಿತ್ತು. ಬಟ್ಟೆ ಸೇಲ್ ಮಾಡುವಾಗ ಎಂತ ಆಗ್ತಿತ್ತು ಅಂದರೆ, ಬಟ್ಟೆನ ತೊಗೊಂಡು ಹೋಗ್ತಾಯಿದ್ರು, ಬ ದುಡ್ಡು ಕೊಡ್ತಾನೆ ಇರಲಿಲ್ಲ. ಕೊನೆಗವರು ಬಟ್ಟೆ ಹೊಲ್ಸೋಕ್ಕೂ ಬರ್ತಾ ಇರಲಿಲ್ಲ, ದುಡ್ಡು ಸಹಿತ ಕೊಡ್ತಿರಲಿಲ್ಲ, ತುಂಬಾ ಲಾಸ್ ಆಗ್ತಿತ್ತು. ಆಗ ನಾನು ಈ ಟಿಪ್ಸನ್ನು ಫಾಲೋ ಮಾಡಿದೆ. ಹಾಗೆ ಈಗ ನಾನು ಬಟ್ಟೆ ಸೇಲ್ ಮಾಡ್ತಾ ಇಲ್ಲ, ಬರೀ ಟೈಲರಿಂಗ್ ಸ್ಟಿಚಿಂಗ್ ಅಷ್ಟೇ ಮಾಡ್ತಾ ಇದ್ದೀನಿ. ಅದರಲ್ಲಿ ನನಗೆ ಒಳ್ಳೆ ಚೆನ್ನಾಗಿ ಆಗಿತ್ತು ಬಟ್ಟೆ ಸೇಲ್ ಮಾಡೋದ್ರಲ್ಲಿ. ಆದರೆ ಬಟ್ಟೆ ಸೇಲ್ ಯಾರೇ ಮಾಡಿ ದುಡ್ಡನ್ನು ಇಸ್ಕೊಂಡೇ ಕೊಡಿ, ಯಾಕಂದರೆ ಸಾಲವಾಗಿ ಕೊಟ್ಟಾಗ ಕೊಡೋದು ಸ್ವಲ್ಪ ಕಷ್ಟನೇ. ಯಾಕಂದರೆ ಬಟ್ಟೆ ಕಲ್ಲರ್ ಹೋಯಿತು, ಹರಿದು ಹೋಯಿತು, ಹಾಗಾಯಿತು ಹೀಗಾಯಿತು ಅಂತ ಹೇಳಿ ನಿಮ್ಮ ದುಡ್ಡನ್ನು ನಿಮಗೆ ಕೊಡೋದಿಲ್ಲ. ಮತ್ತು ಬಟ್ಟೆ ಹೊಲಿಸ್ಕೊಂಡು ದುಡ್ಡು ಅಷ್ಟೇ, ಹೊಲಿಸ್ಕೊಬೇಕಾದ್ರೆ ಫಸ್ಟ್ ಸ್ಟಾರ್ಟಿಂಗ್ ತಗೋಬೇಕಾದ್ರೆ ಅಡ್ವಾನ್ಸ್ ಒಂದು ಸ್ವಲ್ಪ ಸ ತಗೊಳ್ಳಿ. ಮತ್ತು ಹೊಲಿದಾದ್ಮೇಲೆ ಬಟ್ಟೆ ದುಡ್ಡು ಇಸ್ಕೊಂಡೇ ಕೊಡಿ. ನಮಗೆ ತುಂಬಾ ಒಂದು ನಂಬಿಕೆಯಸ್ತ್ರೇ ಈ ಥರ ಮೋಸ ಮಾಡೋದು. ಯಾಕಂದರೆ ಫಸ್ಟಿಗೆ ಅಥವಾ ತುಂಬ ವರ್ಷದಿಂದ ಬಟ್ಟೆ ದುಡ್ಡು ಕೊಡ್ತಾ ಇರ್ತಾರೆ, ಒಂದೇ ಸತಿಗೆ ಈಗ ಒಂದು ಫಂಕ್ಷನ್ ಬಟ್ಟೆ ಒಂದು ಹತ್ತು ಸಾವಿರ, ಒಂದು ಹದಿನೈದು ಸಾವಿರ ದುಡ್ಡು ಕೊಡೋದಾಯಿತು ಅಂದಾಗೂ ಸಹಿತ ನಮಗೆ ಮೋಸ ಆಗ್ಬೋದು. ಯಾಕಂದರೆ ಕೆಲವೊಂದು ಸರಿ ಹಾಗಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಆಗ ನಾವು ಅವ್ರ ಹತ್ರ ಎಷ್ಟು ಅಂತ ಕೇಳೋಕ್ಕಾಗತ್ತೆ, ಕೇಳೋಕ್ಕಾಗೋದಿಲ್ಲ. ಆಗ ನಾವು ನಾನು ಇವತ್ತು ಹೇಳೋಂತಹ ಈ ರೆಮಿಡಿನ ನೀವು ಮಾಡಿದ್ದೇ ಆದರೆ ನೀವು ಎರಡು ಮೂರು ವಾರ ಮಾಡೋ ಅಷ್ಟೊತ್ತಿಗೆ ನಿಮಗೆ ಯಾರು ಬಟ್ಟೆ ದುಡ್ಡು ಕೊಡಬೇಕೋ ಅವರು ನಿಮ್ಮ ಮನೆಗೆ ತಂದು ಕೊಡ್ತಾರೆ, ಅಥವಾ ನಿಮಗೆ ಹೇಗಾದರೂ ಫೋನ್ಪೇ ಅಥವಾ ಗೂಗಲ್ ಪೇ ಆದರೂ ಮಾಡ್ತಾರೆ. ಇದು ಮಾತ್ರ ನನಗೆ ನಿಜ ಆಗಿರೋದನ್ನೇ ನಾನಿವತ್ತು ಈ ಟಿಪ್ಸನ್ನು ಫಾಲೋ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ನೀವು ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದರೆ ನಾನು ಏನು ರೆಮಿಡಿನ ಫಾಲೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಹಾಗೆಯೇ ಫಸ್ಟ್ನೇದಾಗಿ ನಾನು ಪ್ರತಿ ಶುಕ್ರವಾರ ದೇವರಿಗೆ ಕಾಮಾಕ್ಷಿ ದೀಪದಲ್ಲಿ ತುಪ್ಪ ದೀಪ ಹಚ್ಚುತ್ತೀನಿ. ನನಗೆ ಯಾರೇ ಅಮೌಂಟ್ ಕೊಡೋದಿದ್ರೂ ಸಹಿತ, ನಾವು ಪ್ರತಿದಿನ ಟೈಲರಿಂಗ್ ಮಾಡ್ತಾ ಇರ್ತೀವಿ, ನಮಗೆ ಅಮೌಂಟ್ ಕೊಡೋರು ತುಂಬ ಜನನೇ ಬ್ಯಾಲೆನ್ಸ್ ಇರ್ತಾರೆ. ಅಂದರೆ ಎಲ್ಲರೂ ಸಹಿತ ಕ್ಯಾಶ್ ಕೊಟ್ಬಿಟ್ಟೆ ಬಟ್ಟೆ ಒಯ್ಯಲ್ಲ. ಆಗ ನಾವು ಅವರಿಗೆ ಪದೇ ಪದೇ ಫೋನ್ ಮಾಡಿದ್ರೆ ಇವರೇನಪ್ಪ ಇವರು ಈ ರೀತಿ ಮಾಡ್ತಾರೆ ಅಂತ ಹೇಳ್ತಾರೆ. ಕೆಲವರು ಪಾಪ ಅವರೇ ಕೇಳಿಬಿಟ್ಟು ಕೊಡ್ತಾರೆ, ನಿಮಗೆ ನಾವು ದುಡ್ಡು ಕೊಟ್ಟಿಲ್ಲ ಕೊಡ್ತೀವಿ ಅಂತ ಹೇಳಿ ಫೋನ್ ಮಾಡಿ ಕೊಡ್ತಾರೆ. ಎಲ್ಲರೂ ಆ ರೀತಿ ಇರಲ್ಲ, ಆದರೆ ಹತ್ತು ಜನದಲ್ಲಿ ಒಂದು ಮೂರು ಜನ ಮಾತ್ರ ಆ ರೀತಿ ಇರ್ತಾರೆ. ಈ ಬಟ್ಟೆ ಹೊಲ್ದು ಕೊಟ್ಟು ನಾನು ಸಾಲ ಕೊಟ್ಟು ನಮ್ಮ ಫ್ರೆಂಡ್ಶಿಪ್ಪನ್ನೇ ಕಳ್ಕೊಂಡಂಥ ಎಷ್ಟೋ ಜನ ಇದ್ದಾರೆ ಕಸ್ಟಮರು. ಹಾಗಾಗಿ ನಾನು ಕಾಮಾಕ್ಷಿ ದೀಪದಲ್ಲಿ ತುಪ್ಪದ ದೀಪನ ಶುಕ್ರವಾರ ಸಂಜೆ ಅಥವಾ ಬೆಳಗ್ಗೆ ಹಚ್ತೀನಿ. ಇದರಿಂದನೂ ಸಹಿತ ಹಚ್ಚುವಾಗ ನೀವು ಕೇಳಿಕೊಂಡು ಹಚ್ಚಿ, ನಮಗೆ ಈ ರೀತಿ ಇವರೊಬ್ಬರು ದುಡ್ಡು ಕೊಡಬೇಕು ಕೊಡೋಂಗಾಗಲಿ ಅಂತ ನಿಜವಾಗ್ಲೂ ಕೊಟ್ಟೇ ಕೊಡ್ತಾರೆ. ಅದು ಬಿಟ್ಟು ಇವತ್ತೊಂದು ತುಂಬ ಇಂಪಾರ್ಟೆಂಟು ಆಗಿ ನಾನು ಒಂದು ಟಿಪ್ಸನ್ನು ತುಂಬ ವರ್ಷಗಳಿಂದ ಫಾಲೋ ಮಾಡ್ತೀನಿ. ಈ ರೀತಿ ನೀವು ಒಂದು ಐದು ವಾರ ಮಾಡಿದರೆ ಸಾಕು ಬರುತ್ತೆ. ಕೆಲವರಿಗೆ ಬೇಗನೆ ಬರುತ್ತೆ, ಒಂದು ಎರಡು ವಾರದಲ್ಲೇ ನಿಮಗೆ ಅಮೌಂಟ್ ಯಾರು ಕೊಡೋರು ಇರ್ತಾರೆ ಬರುತ್ತೆ. ನಾನು ತುಂಬ ಅಂದರೆ ಒಂದು ವಾರ ಕೊಡಲಿಲ್ಲ, ಹದಿನೈದು ದಿವಸ ಕೊಡಲಿಲ್ಲ, ತಿಂಗಳು ಕೊಡಲಿಲ್ಲ ಅಂದರೆ ಈ ರೀತಿ ಮಾಡೋದಕ್ಕೆ ಹೋಗಲ್ಲ. ತುಂಬಾ ಸತಾಯಿಸ್ತಾ ಇರ್ತಾರೆ, ಮೂರು ತಿಂಗಳು ಆರು ತಿಂಗಳಾದರೂ ಕೊಡ್ತಾ ಇರಲ್ಲ, ತುಂಬಾ ಅಮೌಂಟ್ ಇರುತ್ತೆ. ಅದನ್ನು ಬಿಟ್ಟರೆ ನಮಗೆ ತುಂಬಾ ಲಾಸ್ ಆಗ್ತಾ ಇರುತ್ತೆ. ಯಾಕಂದರೆ ನಾವು ಒಂದು ಐವತ್ತು ನೂರಾದರೆ ಬಿಡು ಅಂತ ಬಿಡ್ಬೋದು, ಆದರೆ ಸಾವಿರಾರು ಗಟ್ಟಲೆ ದುಡ್ಡನ್ನು ಹೇಗೆ ಬಿಡೋದು? ಅಥವಾ ಅವ್ರ ಹತ್ರ ಜಗಳ ಮಾಡೋದಕ್ಕೂ ಆಗಲ್ಲ. ಕೆಲವ್ರು ಜಗಳ ಮಾಡಿದ್ರು ಸಹಿತ ಕೊಡೋದಿಲ್ಲ, ಅವ್ರ ಮನೆ ಬಾಗಿಲಿಗೆ ಎಷ್ಟು ಸರಿ ಹೋದರೂ ಸಹಿತ ಕೊಡೋದಿಲ್ಲ. ನಾನು ಇವತ್ತು ಹೇಳುವಂತಹ ಈ ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೆ ನಿಮಗೆ ತುಂಬಾ, ಅಂದರೆ ಯಾರೇ ದುಡ್ಡು ಕೊಡೋದಿದ್ರೂ ಸಹಿತ ಸಾಲ ಮಾಡಿ ಬಟ್ಟೆ ಒಯ್ದಿರ್ತಾರಲ್ವ, ಅವರು ನಿಮ್ಮ ಮನೆಗೆ ತಂದು ಕೊಡ್ತಾರೆ, ಕೊಡೋ ರೀತಿ ಆಗತ್ತೆ. ನಾನಿವತ್ತು ವಿಡಿಯೋದ ಕೊನೆಯಲ್ಲಿ ಆ ರೆಮಿಡಿನ ಮಾಡಿ ತೋರಿಸ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾರಾದರೂ ಬಟ್ಟೆ ಸೇಲ್ ಮಾಡ್ತಾಯಿದ್ರೆ ಅಥವಾ ಏನೇ ಬಿಸ್ನೆಸ್ ಮಾಡ್ತಾಯಿದ್ರು ಸಹಿತ, ಒಂದು ರೇಷನ್ ಅಂಗಡಿ ಇಡೀ ನಿಮಗೆ ಸಾಲನೇ ಒಯ್ತಾ ಇದ್ರು ಅಂದರೆ ತಂದು ಕೊಟ್ಟಿಲ್ಲ ಅಂದರೆ ನೀವು ಈ ರೀತಿ ಮಾಡ್ಬೋದು. ಆದರೆ ನಾನು ಟೈಲರ್ ಆಗಿರೋದ್ರಿಂದ ನನಗೆ ಆಲ್ಮೋಸ್ಟು ಬಟ್ಟೆ ಹೊಲಿಸ್ಕೊಂಡೇ ದುಡ್ಡು ಕೊಡ್ದೇ ಮೋಸ ಮಾಡಿರುವಂಥ ತುಂಬ ಜನ ಇದ್ದಾರೆ. ನಾನು ಆಗ ಈ ರೀತಿ ಟಿಪ್ಸನ್ನು ಫಾಲೋ ಮಾಡ್ತೀನಿ. ಇದರಿಂದ ಅವರಿಗೇನು ತೊಂದರೆ ಆಗಲ್ಲ. ಆದರೆ ಅವರಿಗೆ ಏನಾದರೂ ಪ್ರಾಬ್ಲಮ್ ಇದ್ದು ನಮಗೆ ಬಟ್ಟೆ ಹೊಲಿದಿರೋ ದುಡ್ಡನ್ನು ಕೊಡದೇ ಇರೋ ರೀತಿ ಆಗಿರ್ಬೋದು. ಹೇಳೋಕ್ಕಾಗಲ್ಲ, ತುಂಬ ವರ್ಷದಿಂದ ನಮಗೆ ನೀಟಾಗಿ ಬಟ್ಟೆ ಹೊಲಿಸ್ಕೊಂಡಿರೋ ದುಡ್ಡನ್ನು ಕೊಡ್ತಾರೆ, ತಕ್ಷಣ ಇದ್ದಕ್ಕಿದ್ದಂಗೆ ಕೊಡಲ್ಲ ಅಂದರೆ ಪಾಪ ಅವರಿಗೂ ಏನೋ ಪ್ರಾಬ್ಲಮ್ ಆಗಿರ್ಬೋದು. ಕೆಲವರು ಬೇಕಂತಲೇ ಮೋಸ ಮಾಡ್ತಾರೆ, ಕೆಲವರು ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಇದ್ದು ಸಹಿತ ಮೋಸ ಮಾಡ್ತಾರೆ. ಅಂಥವರಿಗೆ ನೀವು ಈ ಟಿಪ್ಸನ್ನು ಫಾಲೋ ಮಾಡ್ಬೋದು, ಏನೂ ಆಗಲ್ಲ. ಆ ದೇವರು ಅವರಿಗೆ ಆ ದುಡ್ಡನ್ನು ವಾಪಸ್ ಕೊಡುವಂತಹ ಶಕ್ತಿನ ಕೊಡ್ತಾನೆ ಈ ಟಿಪ್ಸನ್ನು ಮಾಡೋದ್ರಿಂದ. ನಾನು ವಿಡಿಯೋದ ಕೊನೆಯಲ್ಲಿ ಆ ಟಿಪ್ಸನ್ನು ಹೇಗೆ ಮಾಡೋದು ಅಂದರೆ, ನಿಮ್ಗೆ ಯಾರಾದರೂ ಸಾಲ ಕೊಡೋರಿದ್ದರೆ ಬೇಗನೆ ನಿಮಗೆ ತಂದು ಕೊಡಬೇಕು. ಆ ರೀತಿ ನೋಡಿ, ಫಸ್ಟು ನೀವು ಈ ರೀತಿ ಒಂದು ಮಣ್ಣಿನ ಒಂದು ದೀಪವನ್ನು ತಗೊಳ್ಳಿ. ಅದಕ್ಕೆ ನೀವು ಯಾರು ನಿಮಗೆ ದುಡ್ಡು ಕೊಡಬೇಕೋ ಅವರ ಹೆಸರನ್ನ ಮತ್ತು ಅವ್ರು ಎಷ್ಟು ಕೊಡಬೇಕು ಅನ್ನೋದನ್ನು ಒಂದು ಚೀಟಿಯಲ್ಲಿ ಬರೆದುಬಿಟ್ಟು ಒಂದು ಮುಷ್ಟಿ ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಅದರ ಮೇಲ್ಗಡೆ ಹಾಕಿಬಿಟ್ಟು ಅದು ಶುಕ್ರವಾರ ಮಾಡಿ, ಶುಕ್ರವಾರ ಬೆಳಗ್ಗೆ ನೀವು ಪೂಜೆ ಎಲ್ಲ ಆದಮೇಲೆ ಈ ರೀತಿ ಮಾಡಿಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಯಾರಿಗೂ ಕಾಣಿಸ್ದೇ ಇರೋವಂಥ ಜಾಗದಲ್ಲಿ ಇಡೋದ್ರಿಂದ ನಿಮಗೆ ಎಷ್ಟೇ ದುಡ್ಡು ಟೈಲರಿಂಗ್ ಆಗಿರ್ಬೋದು, ಸಾಲ ಇಸ್ಕೊಂಡವ್ರಾಗಿರ್ಬೋದು, ಅಥವಾ ಏನೇ ಆಗಿ ಬಟ್ಟೆ ಸೇಲ್ ಮಾಡ್ತಿರೋರು ಸಾಲ ಒಯ್ದಿರ್ಬೋದು, ಏನೇ ಆದ್ರೂ ಸಹಿತ ನೀವು ಐದು ವಾರ ಮಾಡೋ ಅಷ್ಟೊರಿಗೆ ನಿಮಗೆ ಈ ಅಂದರೆ ನಿಮಗೆ ಬರಬೇಕಾಗಿದ್ದ ದುಡ್ಡು ಬರುತ್ತೆ. ಪ್ರತಿ ವಾರನೂ ಉಪ್ಪನ್ನು ನೀವು ನೀರಿಗೆ ಹಾಕಿ ಕರಗಿದ್ರ ಮೇಲೆ ಯಾವುದಾದ್ರೂ ತೆಂಗಿನ ಗಿಡಕ್ಕೆ ಹಾಕಿ ಪ್ರತಿ ವಾರ ಉಪ್ಪನ್ನು ಚೇಂಜ್ ಮಾಡಿ ಚೀಟಿ ಅದನ್ನೇ ಇಡಿ, ಅದ್ರ ಮೇಲ್ಗಡೆ ಹೊಸ ಉಪ್ಪನ್ನು ಹಾಕಿ ಮಹಾಲಕ್ಷ್ಮಿಯಲ್ಲಿ ನೀವು ಪ್ರಾರ್ಥನೆ ಮಾಡಿಕೊಂಡು ನಮಗೆ ಬರಬೇಕಾಗಿರೋ ಹಣನ ಬರಲಿ ಅಂತೇಳಿ ಮಾಡಿ. ನಾನು ತುಂಬ ವರ್ಷದಿಂದ ಈ ರೆಮಿಡಿ ಫಾಲೋ ಮಾಡ್ತೀನಿ. ಆದ್ದರಿಂದ ನನಗೆ ಅಮೌಂಟ್ ಕೊಡೋ ಅಂಥವ್ರು ಯಾರೂ ಇಲ್ಲ. ಈಗ ಒಂದು ಹದಿನೈದು ದಿವಸ ತಿಂಗಳಲ್ಲಿ ಯಾರಾದ್ರು ಕೊಡೋರಿದ್ದರೆ ತಂದು ಕೊಡ್ತಾರೆ. ನಾನು ಒಂದು ವಾರ ಹದಿನೈದು ದಿವಸ ತಿಂಗಳಿಗೆ ಈ ರೀತಿ ಮಾಡೋದಕ್ಕೆ ಹೋಗಲ್ಲ. ತುಂಬಾ ಸತಾಯಿಸ್ತಾ ಇರ್ತಾರೆ ದುಡ್ಡು ಕೊಡೋದಕ್ಕೆ, ಬೇಕಂತಲೇ ಕೊಡ್ದೇ ಇರ್ತಾರೆ, ಅವರಿಗೆ ಈ ರೀತಿ ಮಾಡ್ತೀನಿ. ಇದರಿಂದ ಅವರಿಗೆ ದುಡ್ಡು ಕೊಡೋ ರೀತಿ ಆ ದೇವರು ಅಂದರೆ ಒಂದು ಒಳ್ಳೆ ಮನಸ್ಸು ಕೊಟ್ಬಿಟ್ಟು ಅವರು ನಮಗೆ ತಂದು ಕೊಡ್ತಾರೆ. ಇದರಿಂದ ಅವರಿಗೂ ತೊಂದರೆ ಇಲ್ಲ, ನಮಗೂ ತೊಂದರೆ ಇಲ್ಲ. ಆದರೆ ಅವರಿಗೆ ಓ ಇವರು ಪಾಪ ಕಷ್ಟಪಟ್ಟಿದ್ದಾರೆ, ಹೊಲ್ದಿದ್ದಾರೆ ಅಂತ ಆ ದೇವರು ಅವ್ರಿಗೆ ಮನಸ್ಸು ಕೊಡೋ ರೀತಿ ಆಗುತ್ತೆ. ಉಪ್ಪು ಅಂದರೆ ಮಹಾಲಕ್ಷ್ಮಿ ಸ್ವರೂಪ ಆಗಿರೋದು. ಅವ್ರಿಗೆ ಏನಾದರೂ ತೊಂದರೆ ಇದ್ದರೂ ಸಹಿತ ಅದು ನಿವಾರಣೆ ಆಗಿ ಅವ್ರಿಗೆ ಈ ಅಮೌಂಟು ಕೊಡೋ ರೀತಿ ಆಗುತ್ತೆ. ನಮಗೂ ಸಹಿತ ಕಷ್ಟ ಪರಿಹಾರ ಆಗುತ್ತೆ. ಆದ್ದರಿಂದ ನಾನು ಈ ಟಿಪ್ಸನ್ನು ಒಂದು ಹತ್ತು ವರ್ಷನೇ ಆಯಿತು ಮಾಡ್ಕೊತ ಬಂದಿದ್ದೀನಿ. ಆದರೆ ನಾನು ಯಾರಿಗೂ ಹೇಳೋದಿಲ್ಲ. ನಾನು ಇದನ್ನು ಶುಕ್ರವಾರ ಪೂಜೆ ಎಲ್ಲ ಆದಮೇಲೆ ಮಾಡ್ತೀನಿ. ನೋಡಿ, ಈ ಟಿಪ್ಸನ್ನು ನೀವು ಫಾಲೋ ಮಾಡಿ ಮಾಡಿದ್ರೆ ನಿಮಗೆ ಯಾರೇ ದುಡ್ಡು ಸಾಲವಾಗಿ ಇಸ್ಕೊಂಡು ಹೋಗಿರಲಿ, ಅಥವಾ ತುಂಬ ನಂಬಿಕಸ್ಥರೇ ಇಸ್ಕೊಂಡೋಗಿ ಕೊಡದೇ ಇರಲಿ, ಅಥವಾ ಬಟ್ಟೆ ಹೊಲಿಸಿರೋ ದುಡ್ಡಾಗಿರ್ಬೋದು, ಅಥವಾ ಬಟ್ಟೆ ವ್ಯಾಪಾರ ಮಾಡ್ತಾಯಿದ್ರೆ ಅದ್ರ ದುಡ್ಡಾಗಿರ್ಬೋದು, ಅವರು ನಿಮಗೆ ತಂದು ಕೊಟ್ಟೇ ಕೊಡ್ತಾರೆ. ನಾನು ಈ ರೆಮಿಡಿನ ಐದು ವಾರ ಮಾಡಿ ನನಗೆ ಸಕ್ಸಸ್ ಆಗಿರೋ ತುಂಬ ತುಂಬ ಟೈಮಿಂದ ಆಗ್ತಾಯಿದೆ. ಮತ್ತು ನಾನು ಈ ಟಿಪ್ಸನ್ನು ಯಾಕೆ ಫಾಲೋ ಮಾಡೋಕ್ಕೆ ಶುರು ಮಾಡಿದೆ ಅಂದರೆ, ಹತ್ತು ವರ್ಷಗಳ ಹಿಂದೆ ನನಗೊಬ್ಬರು ಮೂರು ಡ್ರೆಸ್ ಹೊಲ್ಸ್ಕೊಂಡು ದುಡ್ಡು ಕೊಡೋದಕ್ಕೆ ತುಂಬಾ ಸತಾಯಿಸ್ತಾ ಇದ್ದರು. ನಮ್ಮಮ್ಮ ಹೋಗಿ ಅಂದರೆ ಅವಳಿಗೆ ಕಷ್ಟಪಟ್ಟು ಹೊಲ್ದಿದ್ದಾಳೆ, ಆ ದುಡ್ಡನ್ನು ಕೊಡು ಅಂತ ಅವಳಿಗೆ ಜೋರು ಮಾಡಿದ್ದಕ್ಕೆ ಅವಳು ನಮ್ಮ ಮನೆ ಹತ್ರ ಬಂದುಬಿಟ್ಟು ತುಂಬಾ ಶಾಪ ಹಾಕಿ ದುಡ್ಡನ್ನು ಕೊಟ್ಟೋಗಿದ್ಲು. ಆಗ ನನಗೆ ತುಂಬಾ ಪ್ರಾಬ್ಲಮ್ ಆಗಿತ್ತು. ಅದಕ್ಕೋಸ್ಕರ ನಾನು ಯಾರಿಗೂ ಸಹಿತ ಜಗಳ ಮಾಡಿ ದುಡ್ಡನ್ನು ಕೇಳೋದಕ್ಕೆ ಹೋಗೋದಿಲ್ಲ. ಈ ರೀತಿ ಟಿಪ್ಸನ್ನು ಫಾಲೋ ಮಾಡ್ತೀನಿ. ನೀವು ಅಷ್ಟೇ ತೀರಾ ತುಂಬಾ ಕಸ್ಟಮರಿಗೆ ಜಗಳ ಮಾಡಿ ಕೇಳಿದ್ರೆ ಅವ್ರು ಏನಾದರೂ ಶಾಪ ಹಾಕಿದ್ರೆ ಮತ್ತೆ ಸುಮ್ಮನೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ಆದರೆ ನಮಗೇನು ಪ್ರಾಬ್ಲಮ್ ಆಗಲ್ಲ, ಯಾಕಂದರೆ ನಾವು ಕಷ್ಟಪಟ್ಟು ಹೊಲ್ದಿರ್ತೀವಿ, ಅದು ದೇವರಿಗೆ ಗೊತ್ತಿರುತ್ತೆ. ಆದ್ದರಿಂದ ಏನೋ ಗೊತ್ತಿಲ್ಲ, ಅವಳು ತುಂಬ ಅಳ್ತಾ ಬಂದುಬಿಟ್ಟು ನನಗೆ ತುಂಬ ಕಷ್ಟ ಇತ್ತು, ನೀವು ತುಂಬ ಬಲವಂತವಾಗಿ ದುಡ್ಡು ಕೇಳಿದ್ರಿ, ತುಂಬಾ ಶಾಪ ಹಾಕಿ ಹೋಗಿದ್ಲು. ಅದರಿಂದ ನನಗೆ ಸ್ವಲ್ಪ ತುಂಬಾ ಪ್ರಾಬ್ಲಮ್ಸ್ ಆಗಿತ್ತು. ಆದ್ದರಿಂದ ಅವಾಗಿಂದ ನಾನು ಯಾರ ಹತ್ರನೂ ತುಂಬಾ ಜಗಳ ಮಾಡಿ ಕೇಳೋದಕ್ಕೆ ಹೋಗೋದಿಲ್ಲ. ಈ ರೀತಿ ಚೀಟಿ ಒಳಗಡೆ ಅವ್ರ ಹೆಸರನ್ನ ಬರೆದ್ಬಿಟ್ಟು ಅವರು ಇಷ್ಟು ಅಮೌಂಟ್ ಕೊಡಬೇಕು ಅನ್ನೋದನ್ನು ಬರೆದ್ಬಿಟ್ಟು ಈ ರೀತಿ ಹಾಕ್ತೀನಿ. ಈ ರೀತಿ ಮಾಡೋದೊಂದು ಐದು ವಾರ ಮಾಡಿದ್ರೆ ಸಾಕು, ನಿಮಗೆ ಯಾರೇ ಎಷ್ಟೇ ಅಮೌಂಟನ್ನು ಕೊಡೋದಿದ್ರೂ ಸಹಿತ ಅವರಾಗೆ ತಾನಾಗೆ ತಂದು ಕೊಡ್ತಾರೆ. ಅಂದರೆ ಆ ತಾಯಿ ಅವರಿಗೆ ಕೊಡೋ ರೀತಿ ಅನುಕೂಲವನ್ನು ಮಾಡಿಕೊಡ್ತಾಳೆ ಮಹಾಲಕ್ಷ್ಮಿ. ಅದರಿಂದ ಶುಕ್ರವಾರ ದಿವಸ ಮಾಡಿ, ಮಿಸ್ ಆದರೆ ನೀವು ಸಂಜೆ ಅಥವಾ ಬೆಳಗ್ಗೆ ಮಾಡ್ಬೋದು. ಯಾರಿಗೆ ಕಾಣದೇ ಇರುವಂತಹ ಜಾಗದಲ್ಲಿ ಇಟ್ಬಿಡಿ. ಪ್ರತಿ ಶುಕ್ರವಾರ ಚೇಂಜ್ ಮಾಡಿ, ಉಪ್ಪನ್ನು ಚೇಂಜ್ ಮಾಡಿ ನೀರಲ್ಲಿ ಹಾಕಿ ತೆಂಗಿನ ಮರಕ್ಕೆ ಹಾಕಿಬಿಟ್ಟು ನೀವು ಬೇರೆ ಹೊಸ ಉಪ್ಪನ್ನು ಹಾಕಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಯಾರಿಗೂ ಕಾಣದೇ ಇರೋವಂಥ ಜಾಗದಲ್ಲಿ ಹಾಕಿ ಇಡೋದ್ರಿಂದ ನಿಮಗೆ ಎಷ್ಟೇ ದುಡ್ಡು ಕೊಡಬೇಕಾದ್ರೂ ಸಹಿತ ವಾಪಸ್ ಬರುತ್ತೆ. ಈಗ ನಾವು ತುಂಬಾ ದುಡ್ಡು ಕೊಡಬೇಕು ಅಂತ ಹೇಳಿ ಜಗಳ ಎಲ್ಲ ಮಾಡಿದ್ರೆ ಕೆಲವರು ಕೊಡೋದಿಲ್ಲ. ಈ ರೀತಿ ಒಂದು ಟಿಪ್ಸನ್ನು ಫಾಲೋ ಮಾಡಿ ಟಿಪ್ಸನ್ನು ಫಾಲೋ ಮಾಡಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನಂತಲೇ ತುಂಬ ಜನಕ್ಕೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು ಅಥವಾ ಈ ಟಿಪ್ಸ್ ವರ್ಕ್ ಆಗ್ಬೋದು ಅಂದ್ಕೊಳ್ತೀನಿ. ನಾನು ಹೇಳಿರೋ ಎಲ್ಲ ಟಿಪ್ಸ್ಗಳು ನಿಮಗೆ ವರ್ಕ್ ಆಗಿದೆ. ಆದರೆ ಇದು ಈ ಟಿಪ್ಸಲ್ಲಿ ನಿಮಗೆ ನಂಬಿಕೆ ಇದೆ ಅಂದರೆ ಮಾತ್ರ ಮಾಡಿ. ಯಾವುದೇ ಒಂದು ಟಿಪ್ಸನ್ನು ಫಾಲೋ ಮಾಡಬೇಕಾದ್ರೆ ಪೂರ್ತಿ ನಂಬಿಕೆನ ಅದ್ರ ಮೇಲೆ ಇಟ್ಕೊಬೇಕು, ಆಗ ನಿಜ ಆಗೇ ಆಗುತ್ತೆ. ನಾನು ಹತ್ತು ವರ್ಷಗಳ ಹಿಂದಿಂದನೂ ಈ ಟಿಪ್ಸನ್ನು ಫಾಲೋ ಮಾಡ್ಕೊಂಬಂದಿದ್ದೀನಿ. ನಿಮ್ಮೆಲ್ಲರಿಗೋಸ್ಕರ ಸಹಾಯ ಆಗಲಿ ಅಂದ್ಬಿಟ್ಟು ನಾನು ಸಹಿತ ಈ ರೆಮಿಡಿನ ನಿಮಗೆ ಹೇಳಿದ್ದೀನಿ. ನೀವು ಸಹಿತ ಟಿಪ್ಸನ್ನು ಫಾಲೋ ಮಾಡಿ, ನಿಮಗೆ ಎಷ್ಟೇ ಹಣ ಬರೋದಿದ್ರೂ ಬರುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಬಾಯ್.